ರಾಜ್ಯದ ಮುಖ್ಯಮಂತ್ರಿಗಳೇ ಬಂದು ನಿಮ್ಮ ಜೊತೆ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. How do you feel?
ನಾಮಪತ್ರಿಕೆ ಸಲ್ಲಿಕೆ ಸಮಯದಲ್ಲಿ ಭಾಗವಹಿಸಿ ನನಗೆ ಒಂದು ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದ್ದಾರೆ. ಈಗ ಆಡಳಿತ ಪಕ್ಷದಲ್ಲಿ ನನಗೆ ಕೆಲಸ ಮಾಡುವ ಒಂದು ಅವಕಾಶವನ್ನು ನನ್ನ ಶಿಕ್ಷಕ ಬಂಧುಗಳು ತಂದುಕೊಡ್ತಾರೆ ಅಂತಕ್ಕಂಥ ದೃಢವಾದ ವಿಶ್ವಾಸ ನನಗೆ. ಬುದ್ಧ, ಬಸವ, ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದ, ಕುವೆಂಪು ಅವರ ತತ್ವಗಳನ್ನೇ ಆಧಾರವಾಗಿಟ್ಟುಕೊಂಡು ನನ್ನ ಶಿಕ್ಷಕರ ಪ್ರತಿನಿಧಿಯಾಗಿ, ಶಿಕ್ಷಕರ ಧ್ವನಿಯಾಗಿ ನಾನು ಕೆಲಸ ಮಾಡಿದಂಥವನು. ಕಾಂಗ್ರೆಸ್ ಪಕ್ಷ ಎಲ್ಲ ವರ್ಗದ ಜನರ ಹಿತ ಕಾಯುವಂತ, ಬಡವರ ಹಿತ ಕಾಯುವಂತ ಪಕ್ಷ.
ಪಕ್ಷ ಬದಲಾಗಿದೆ, ಚಿಹ್ನೆನೂ ಬದಲಾಗಿದೆ.
ಪಕ್ಷ ಬದಲಾಗಿದೆ, ಚಿಹ್ನೆ ಬದಲಾಗಿದೆ, ಬದಲಾದ ರಾಜಕಾರಣ ಆಗಿದೆ. ನಮ್ಮ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ, ವಿದ್ಯಾರ್ಥಿಗಳ ಸಮಸ್ಯೆ ಬಗ್ಗೆ ನನ್ನ ಆದ್ಯತೆ ಗುರಿಗಳಲ್ಲಿ ನಂದು ಬದಲಾವಣೆ ಮಾಡಿಕೊಂಡಿಲ್ಲ. ಶಿಕ್ಷಕರ ಧ್ವನಿಯಾಗಿ ನಾನು ಕೆಲಸ ಮಾಡ್ತೇನೆ. ಮತ್ತೊಮ್ಮೆ ಐದನೇ ಬಾರಿ ಈ ಕ್ಷೇತ್ರದಲ್ಲಿ ಅದ್ದೂರಿ ಜಯವನ್ನ ನನ್ನ ಶಿಕ್ಷಕ ಬಂಧುಗಳು ನನಗೆ ತಂದುಕೊಡ್ತಾರೆ. ಕಾಂಗ್ರೆಸ್ಗೆ ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬ್ತಾರೆ ಅನ್ನುವಂಥ ವಿಶ್ವಾಸ ನನಗೆ. ನಂದು ಯಾವುದೇ ವರ್ಗಕ್ಕೆ ಸೀಮಿತ ಇಲ್ಲ, ಎಲ್ಲಾ ಸಮುದಾಯದ ಎಲ್ಲಾ ವರ್ಗದ ಶಿಕ್ಷಕ ಮತದಾರ ಬಂಧುಗಳು ನನ್ನನ್ನು ಕೈ ಹಿಡಿತಾರೆ ಅನ್ನುವ ವಿಶ್ವಾಸ ನನಗೆ. ವಿದ್ಯಾಸಿರಿ ಯೋಜನೆಯನ್ನ ಎಲ್ಲಾ ವಿದ್ಯಾರ್ಥಿಗಳಿಗೋಸ್ಕರ ತಂದಂಥವ್ರು ಕೀರ್ತಿ ಶ್ರೀಮಾನ್ ಸಿದ್ದರಾಮಯ್ಯನವರಿಗೆ. ಶಿಕ್ಷಣ ಇಲಾಖೆಗೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಂಥವ್ರು.
ಮರಿತಿಬ್ಬೇಗೌಡರು ಈ ಸಾರಿ ಗೆಲುವನ್ನ ದಾಖಲಿಸಿದ್ರೆ ಶಿಕ್ಷಣ ಸಚಿವರು ಆಗ್ತಾರಾ ಅಂತ?
ನನಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಟಿಕೆಟ್ ತಗೊಂಡಿದ್ದೆ ನನಗೆ ದೊಡ್ಡ ಖುಷಿ. ನಾನು ಶಿಕ್ಷಕ ಬಂಧುಗಳು ಶಾಸಕರನ್ನು ಮಾಡಿ ಅಂತ ನಾನು ಅವರಲ್ಲಿ ಕೇಳ್ತೇನೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತವರು ಜಿಲ್ಲೆಯಿಂದ ಮರಿತಿಬ್ಬೇಗೌಡರವರು ಎಂ ಎಲ್ ಸಿ ಚುನಾವಣೆಗೆ ಶಿಕ್ಷಕರ ಕ್ಷೇತ್ರಕ್ಕೆ ನಾಮಿನೇಷನ್ ಮಾಡಿದ್ದಾರೆ. ಅಂದರೆ ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಇದೇ ಮೊದಲ ಬಾರಿಗೆ ಆಡಳಿತ ಪಕ್ಷ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಚುನಾವಣಾ ಅಖಾಡಕ್ಕೆ ಧುಮುಕಿದ್ದಾರೆ. ಅವ್ರನ್ನ ನೋಡ್ಕಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ತುಂಬ ಡಿಫ್ರೆಂಟ್ ಆ್ಯಂಗಲಲ್ಲಿ ನೀವು ರಾಜಕಾರಣದಲ್ಲಿ ಬೆಳ್ಕೊಬಂದವರು, ಪಕ್ಷೇತರರಾಗಿ ಕಾಂಗ್ರೆಸ್ ಮೂಲದಿಂದ ಬಂದು ಜೆ ಡಿ ಎಸ್ನಲ್ಲಿ ಹೋಗಿ ಮತ್ತೆ ಈಗ ತವರು ಮನೆಗೆ ಗೂಡು ಸೇರಿದ್ದೀರಾ. ರಾಜ್ಯದ ಮುಖ್ಯಮಂತ್ರಿಗಳೇ ಬಂದು ನಿಮ್ಮ ಜೊತೆ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. How do you feel?
ಮೊದಲನೇ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದೆ, ಆನಂತರ ಪಕ್ಷೇತರವಾಗಿ ಆರಿಸಿ ಬಂದೆ, ಮತ್ತು ಎರಡು ಬಾರಿ ಜನತಾದಳ ಪಾರ್ಟಿಯಿಂದ ಆರಿಸಿ ಬಂದೆ. ಆದರೆ ಈ ಸಾರಿ ನನಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ದೊರೆತದ್ದು ಭಾಳ ನನ್ನ ಸೌಭಾಗ್ಯ. ಯಾಕೆ ಅಂತ ಹೇಳಿದರೆ ನಾನು ಬುದ್ಧ, ಬಸವ, ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದ, ಕುವೆಂಪು ಅವರ ತತ್ವಗಳನ್ನೇ ಆಧಾರವಾಗಿಟ್ಟುಕೊಂಡು ನನ್ನ ಶಿಕ್ಷಕರ ಪ್ರತಿನಿಧಿಯಾಗಿ, ಶಿಕ್ಷಕರ ಧ್ವನಿಯಾಗಿ ನಾನು ಕೆಲಸ ಮಾಡಿದಂಥವನು. ನಾನು ಇದುವರೆಗೂ ಎಲ್ಲೋ ಒಂದು ಬಾವಿ ಒಳಗಡೆ ಕಪ್ಪೆ ಹಂಗಿದ್ದೆ, ಈಗ ಒಂದು ಸಮುದ್ರದ ಕಪ್ಪೆ ಅಂತ ಆಗಿದೆ ನನಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದದ್ದು. ಕಾಂಗ್ರೆಸ್ ಪಕ್ಷ ಎಲ್ಲ ವರ್ಗದ ಜನರ ಹಿತ ಕಾಯುವಂಥ, ಬಡವರ ಹಿತ ಕಾಯುವಂಥ ಪಕ್ಷ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ಇವರೆಲ್ಲರೂ ಕೂಡ ನನಗೆ ಟಿಕೆಟ್ ಕೊಟ್ಟು ಅವರೇ ಬಂದು ಖುದ್ದು ನಾಮಪತ್ರಿಕೆ ಸಲ್ಲಿಕೆ ಸಮಯದಲ್ಲಿ ಭಾಗವಹಿಸಿ ನನಗೆ ಒಂದು ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದ್ದಾರೆ. ಈಗ ಆಡಳಿತ ಪಕ್ಷದಲ್ಲಿ ನನಗೆ ಕೆಲಸ ಮಾಡುವ ಒಂದು ಅವಕಾಶವನ್ನು ನನ್ನ ಶಿಕ್ಷಕ ಬಂಧುಗಳು ತಂದುಕೊಡ್ತಾರೆ ಅಂತಕ್ಕಂಥ ದೃಢವಾದ ವಿಶ್ವಾಸ ನನಗೆ.
ಪಕ್ಷ ಬದಲಾಗಿದೆ, ಚಿಹ್ನೆನೂ ಬದಲಾಗಿದೆ.
ಪಕ್ಷ ಬದಲಾಗಿದೆ, ಚಿಹ್ನೆ ಬದಲಾಗಿದೆ, ಬದಲಾದ ರಾಜಕಾರಣ ಆಗಿದೆ. ಆದರೆ ಶಿಕ್ಷಕರ ನಡುವಿನ ಸಂಬಂಧ, ನಮ್ಮ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ, ವಿದ್ಯಾರ್ಥಿಗಳ ಸಮಸ್ಯೆ ಬಗ್ಗೆ ನನ್ನ ಆದ್ಯತೆ ಗುರಿಗಳಲ್ಲಿ ನಂದು ಬದಲಾವಣೆ ಮಾಡಿಕೊಂಡಿಲ್ಲ. ನಾನು ಶಿಕ್ಷಕರ ವಿದ್ಯಾರ್ಥಿಗಳ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ನನ್ನ ಬದಲಾವಣೆ ಇಲ್ಲ. ನನ್ನ ತತ್ವ ಸಿದ್ಧಾಂತಗಳನ್ನು ನಾನು ಎಂದೂ ಕೂಡ ಬಿಟ್ಕೊಡಲ್ಲ. ಶಿಕ್ಷಕರ ಧ್ವನಿಯಾಗಿ ನಾನು ಕೆಲಸ ಮಾಡ್ತೇನೆ. ಮತ್ತೊಮ್ಮೆ ಐದನೇ ಬಾರಿ ಈ ಕ್ಷೇತ್ರದಲ್ಲಿ ಅದ್ಧೂರಿ ಜಯವನ್ನು ನನ್ನ ಶಿಕ್ಷಕ ಬಂಧುಗಳು ನನಗೆ ತಂದುಕೊಡ್ತಾರೆ. ಕಾಂಗ್ರೆಸ್ಗೆ ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬ್ತಾರೆ ಅನ್ನುವಂಥ ವಿಶ್ವಾಸ ನನಗೆ.
ಎದುರಾಳಿ ಮೈತ್ರಿ ಪಕ್ಷದಲ್ಲಿ ಇಲ್ಲಿವರೆಗೂ ಕೂಡ ಅಭ್ಯರ್ಥಿ ಯಾರೊಂದು ಘೋಷಣೆ ಆಗಿಲ್ಲ. ಮೊದಲ ಪಟ್ಟಿಯಲ್ಲಿ ಬಿಜೆಪಿಯಿಂದ ಅಭ್ಯರ್ಥಿ ಘೋಷಣೆ ಆಗುತ್ತೆ, ಮತ್ತೆ ಹಿಂಬ ಹಿಂಪಡೆದಿದ್ದಾರೆ ಅಂತ ಹೇಳ್ತಾರೆ, ಜೆ ಡಿ ಎಸ್ನಿಂದ ಯಾರೋ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳ್ತಾರೆ. ಈವರೆಗೂ ಕೂಡ ಇನ್ನೆರಡು ದಿನ ಇದೆ, ಅಭ್ಯರ್ಥಿಗಳ ಘೋಷಣೆ ಮಾಡಲಿಕ್ಕೆ ಮೈತ್ರಿ ಅಭ್ಯರ್ಥಿಗಳಿಗೆ ಆಗ್ತಾ ಇಲ್ಲ.
ಈಗ ಅವರ ಪಕ್ಷದಲ್ಲಿ ಇರ್ತಕ್ಕಂಥ ಗೊಂದಲ ಬಗ್ಗೆ ಗೊಂದಲಗಳ ಬಗ್ಗೆ ನಾನೇನು ಹೇಳೋದಿಲ್ಲ. ಆದರೆ ಆ ಪಕ್ಷಗಳಿಂದ ಯಾರೇ ಅಭ್ಯರ್ಥಿಯನ್ನಾಗಿ ಮಾಡಲಿ, ಆದರೆ ಶಿಕ್ಷಕ ಬಂಧುಗಳು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
ಒಂದಷ್ಟು ಫೈಟ್ಗಳು ನಡೀತಾ ಇದೆ, ನಿಮ್ಮ ಗಮನಕ್ಕೂ ಬಂದಿದೆ. ಒಕ್ಕಲಿಗರ ಒಂದು ಓಟ್ಗಳ ಪಾರುಪತ್ಯಕ್ಕಾಗಿ H D Kumaraswamy D K She ಅವರ ನಡುವೆ ನಡೀತಾ ಇದೆ ಹಾಸನದ ಪೆನ್ ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಈ ಒಂದು ಘಟನೆಯಿಂದ ಎಲ್ಲೋ ಒಂದು ಕಡೆ ಒಕ್ಕಲಿಗ ಸಮುದಾಯದ ಮತಗಳು ಕನ್ಸಾಲ್ಡೇಟ್ ಆಗ್ತಾ ಇದೆ, ದೇವೇಗೌಡರನ್ನ ಡಿ ಕೆ she ಅವರು ಟಾರ್ಗೆಟ್ ಮಾಡಿದ್ಕೆ ಅನ್ನೋದೊಂದು ಚರ್ಚೆ ನಡೀತಾ ಇದೆ. ಈಗ ನಿಮ್ಮ ಚುನಾವಣೆಯಲ್ಲಿ ನೀವು ಯಾವ ರೀತಿ ಇದನ್ನ ಸ್ವೀಕಾರ ಮಾಡ್ತೀರಾ?
ಈ ಒಂದು ಕೆಟ್ಟ ಪೆನ್ ಡ್ರೈವ್ ಘಟನೆ ಬಗ್ಗೆ ಯಾವುದೇ ಕಾರಣಕ್ಕೂ ನಾನು ಪ್ರತಿಕ್ರಿಯಿಸೋದಿಲ್ಲ. ಆದರೆ ನನಗೆ ಎಲ್ಲ ವರ್ಗದ ಶಿಕ್ಷಕ ಬಂಧುಗಳ ಆಶೀರ್ವಾದ ಇರೋದ್ರಿಂದಲೇ ನಾನು ನಾಲ್ಕು ಬಾರಿ ನಿರಂತರವಾಗಿ ಆಯ್ಕೆಯಾಗಿ ಬಂದಿರೋದು. ಈ ಬಾರಿನೂ ಕೂಡ ನಂದು ಯಾವುದೇ ವರ್ಗಕ್ಕೆ ಸೀಮಿತ ಇಲ್ಲ. ಎಲ್ಲ ಸಮುದಾಯದ ಎಲ್ಲ ವರ್ಗದ ಶಿಕ್ಷಕ ಮತದಾರ ಬಂಧುಗಳು ನನ್ನನ್ನು ಕೈ ಹಿಡಿತಾರೆ ಅನ್ನೋ ವಿಶ್ವಾಸ ನನಗಿದೆ.
ಫಸ್ಟ್ ಟೈಮ್ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹತ್ತು ಸಾವಿರ ಕೋಟಿಯನ್ನು ಶಿಕ್ಷಕರ ಕ್ಷೇತ್ರಕ್ಕೆ ಕೊಟ್ಟಿದ್ರು, ಆರನೇ ವೇತನ ಆಯೋಗ ಇರ್ಬೋದು, ವೇತನ ಹೆಚ್ಚಳ ಇರ್ಬೋದು ಮಾಡಿದ್ರು ಅನ್ನೋ ಮಾತನ್ನ ಒಬ್ರು ಹೇಳ್ತಾ ಇದ್ರು ನಿಮ್ಮ ಸ್ನೇಹಿತರು.
ಅವರು ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೈದನೇ ಸಾಲಿನಲ್ಲಿ ಶಿಕ್ಷಕರ ಸಮಸ್ಯೆಗಳನ್ನು ಕುರಿತು ಎರಡು ದಿನ ಸಭೆ ಮಾಡಿದ್ರು. ಎರಡು ದಿನಗಳ ಕಾಲ ಶಿಕ್ಷಣ ಇಲಾಖೆ ಸಮಸ್ಯೆಗಳನ್ನು ಆಲಿಸಿದಂಥ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ is A first time Shriman ಸಿದ್ದರಾಮಯ್ಯಜಿಯವರು. ಯಾವ ಮುಖ್ಯಮಂತ್ರಿಗಳು ಕೂಡ ಶಿಕ್ಷಣ ಇಲಾಖೆ ಸಮಸ್ಯೆಗಳಿಗೆ ಎರಡು ಗಂಟೆ ಕೇಳ್ತಾ ಇರಲಿಲ್ಲ. ಎರಡು ದಿನಗಳ ಕಾಲ ಕುಳಿತಂಥವ್ರು ಶಿಕ್ಷಣ ಇಲಾಖೆ ಸಮಸ್ಯೆಗಳಿಗೆ ಪರಿಹಾರ ಕೊಡಲಿಕ್ಕೆ. ಮತ್ತು ಅವ್ರ ಕಾಲದಲ್ಲಿ ಒಂದು ಇಂಕ್ರಿಮೆಂಟನ್ನು ಕೊಟ್ಟಂಥದ್ದು ಶಿಕ್ಷಕ ಬಂಧುಗಳಿಗೆ, ಎಲ್ಲ ವರ್ಗದವ್ರಿಗೂ ಕೂಡ ಒಂದು ಇಂಕ್ರಿಮೆಂಟ್ ಕೊಟ್ಟರು. ಆವಾಗ ಕಿಮ್ಮನೆ ರತ್ನಾಕರ್ ಅವರು ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರಾಗಿದ್ದರು. ಅದರ ಜೊತೆಗೆ ಅವರು ನಮ್ಮ ಶಿಕ್ಷಕ ಸಮುದಾಯಗಳಲ್ಲಿ ಏನೇನು ಸಮಸ್ಯೆಗಳಿತ್ತು ಆ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಿದಂಥವ್ರು. ಅವರ ಅವಧಿನಲ್ಲಿ ಭಾಳಷ್ಟು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿದಂಥವ್ರು ಅವರು.
N P S N P S O P S
ಈಗಾಗಲೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಅವರು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಒ ಪಿ ಎಸ್ಸನ್ನು ಜಾರಿಗೆ ತರ್ತೀವಿ, ಎನ್ ಪಿ ಎಸ್ಸಿಂದ ಭಾಳ ತೊಂದರೆಯಲ್ಲಿದ್ದಾರೆ ನೌಕರರು, ಶಿಕ್ಷಕರು ಅಂತೇಳಿ. ಮತ್ತು ಅದ್ರ ಜೊತೆಗೆ ಇವತ್ತು ಏಳನೇ ವೇತನ ಶ್ರೇಣಿಯನ್ನು ಕೂಡ ಕೂಡಲೇ ಬಿಡುಗಡೆಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಶಿಕ್ಷಣಕ್ಕೆ ಭಾಳ ಒತ್ತು ಕೊಡುವಂಥ ಕೆಲಸ ಈ ಸಾರಿ ಬಡ್ಜೆಟಲ್ಲಿ ಪ್ರಾಥಮಿಕ ಪ್ರೌಢ ಶಿಕ್ಷಣಕ್ಕೆ ಮತ್ತು ಶಾಲೆಗಳ ದುರಸ್ತಿ ಕಾರ್ಯಕ್ಕೆ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಗಳನ್ನು ಈ ಸಾರಿ ವಿಶೇಷವಾಗಿ ಕಾಯ್ದಿರಿಸಿದ್ದಾರೆ ಬಡ್ಜೆಟಲ್ಲಿ. ಮತ್ತು ನಮ್ಮ ಮೈಸೂರು ಮಹಾರಾಣಿ ಕಾಲೇಜ್ಗೆ ಒಂದು ನೂರ ಎಪ್ಪತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಹನ್ನೊಂದು ಸಾವಿರ ವಿದ್ಯಾರ್ಥಿನಿಯರು ನಮ್ಮ ಮೈಸೂರು ಮಹಾರಾಣಿ ಕಾಲೇಜಲ್ಲಿ ಕಲಿತಾ ಇರೋದು. ಆ ಸೈನ್ಸ್ ಕಾಲೇಜ್ಗೆ ಹೊಸ ಕಟ್ಟಡ ಕಟ್ಟಲಿಕ್ಕೆ ನಲವತ್ತೆಂಟು ಕೋಟಿ ಮತ್ತು ವಿದ್ಯಾರ್ಥಿಗಳ ಹಾಸ್ಟೆಲ್ ಕಟ್ಟಲಿಕ್ಕೆ ಒಟ್ಟು ನೂರ ಎಪ್ಪತ್ತು ಕೋಟಿ ರೂಪಾಯಿನ ಕಳೆದ ಹತ್ತು ತಿಂಗಳಲ್ಲಿ ಅವರು ಮೈಸೂರು ಮಹಾರಾಣಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದಾರೆ. ಮತ್ತು ಅವ್ರ ಕಾಲದಲ್ಲಿ ಹಿಂದೆ ಹಾಸ್ಟೆಲಲ್ಲಿ ಸೀಟ್ ಏನಾದರೂ ಸಿಗದೇ ಹೋದರೆ ಅಂಥವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿ ವಿದ್ಯಾಸಿರಿ ಯೋಜನೆಯನ್ನು ಎಲ್ಲ ವಿದ್ಯಾರ್ಥಿಗಳಿಗೋಸ್ಕರ ತಂದಂಥವರು ಕೀರ್ತಿ ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗಿದೆ. ಶಿಕ್ಷಣ ಇಲಾಖೆಗೆ ಭಾಳಷ್ಟು ಕೊಡುಗೆಗಳನ್ನು ಕೊಟ್ಟಂಥವ್ರು. ಆ ದೆಸೆಯಲ್ಲಿ ಅವ್ರ ಬಗ್ಗೆ ನಮಗೆ ಅಪಾರವಾದಂಥ ವಿಶ್ವಾಸ ಇದೆ.
sir, ಯಾಕಂದ್ರೆ ವರ್ಕೌಟ್ ಆಗುತ್ತಾ ಸಿದ್ದರಾಮಯ್ಯ ಮಾಡಿರೋ ಕೆಲಸ
ಈ ಈಗ ಖಂಡಿತವಾಗಿಯೂ ಕೂಡ ಸಿದ್ದರಾಮಯ್ಯವರು ಹಿಂದೆ ಕೊಟ್ಟಿರ್ತಕ್ಕಂಥ ಇಂಕ್ರಿಮೆಂಟ್ ಇರ್ಬೋದು, ಅವರು ಬಡ್ತಿಗೆ ಅವಕಾಶಗಳನ್ನು ಹೆಚ್ಚು ಮಾಡಿರ್ತಕ್ಕಂಥದ್ದು ಇರ್ಬೋದು, ನೇಮಕಾತಿಗೆ ಅವಕಾಶಗಳನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ವಿದ್ಯಾಸಿರಿ ಯೋಜನೆಯನ್ನು ಜಾರಿಗೆ ತೆಗೆದುಕೊಂಡು ಬಂದದ್ದು, ಇದೆಲ್ಲವೂ ಕೂಡ. ಮತ್ತು ಒ ಬಿ ಸಿ ವಿದ್ಯಾರ್ಥಿಗಳು ವಿದೇಶ ವ್ಯಾಸಂಗ ಮಾಡಲಿಕ್ಕೆ ವಿಶೇಷವಾದಂಥ ನಿಯಮಗಳನ್ನು ರೂಪಿಸಿ ಅವರಿಗೆ ಹೆಚ್ಚಿನ ಹಣಕಾಸಿನ ನೆರವನ್ನು ಕೊಟ್ಟಂಥವ್ರು ಶ್ರೀಮಾನ್ ಸಿದ್ದರಾಮಯ್ಯನವ್ರ ಕಾಲದಲ್ಲಿ. ಇವತ್ತು ಒ ಬಿ ಸಿ ವಿದ್ಯಾರ್ಥಿಗಳು ಕೂಡ ವಿದೇಶದಲ್ಲಿ ವ್ಯಾಸಂಗ ಮಾಡಲಿಕ್ಕೆ ಅವ್ರಿಗೆ ವಿದ್ಯಾರ್ಥಿ ವೇತನವನ್ನು ಹೆಚ್ಚು ಮಾಡಿದಂಥದ್ದು, ಕೊಡುವಂಥದ್ದು ಮಾಡಿದಂಥವ್ರು ಶ್ರೀಮಾನ್ ಸಿದ್ದರಾಮಯ್ಯನವರು.
ಸ್ನೇಹಿತರುಗಳು ಆಗ್ತಾರೆ, ಯಾಕಂದ್ರೆ ಜೆ ಡಿ ಎಸ್ ಅಲ್ಲಿ ಇದ್ರಿ, ಪಕ್ಷೇತರ ಅಭ್ಯರ್ಥಿಗಳು ಹಾಗೆ ಸ್ಪರ್ಧೆ ಮಾಡಿದ್ರಿ. ಜೆ ಡಿ ಎಸ್ನಲ್ಲಿ ಇರ್ತಕ್ಕಂಥ ಸ್ನೇಹಿತರುಗಳು ನೀವು ಪಕ್ಷಾಂತರ ಮಾಡಿದ್ರು ಕೂಡ ನಿಮಗೆ ಓಟ್ ಹಾಕ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ ಅಂತ?
ಖಂಡಿತವಾಗಿಯೂ ಕೂಡ ನಾನು ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಿ ಗೆದ್ದಾಗ ಎಲ್ಲ ಪಾರ್ಟಿಯವರು ನನಗೆ ಓಟ್ ಹಾಕಿದರು. ಈಗಲೂ ಕೂಡ ಜೆ ಡಿ ಎಸ್ ಪಕ್ಷದಲ್ಲಿ ನನ್ನನ್ನು ಪ್ರೀತಿ ಮಾಡ್ತಕ್ಕಂಥ ಭಾಳಷ್ಟು ಮಂದಿ ಲೀಡ್ರುಗಳು, ಮುಖಂಡರುಗಳು, ಕಾರ್ಯಕರ್ತರು ಇದ್ದಾರೆ. ಅವ್ರಿಗೆ ಗೊತ್ತು ನಮ್ಮ ಸ್ಪಂದನೆ, ನಮ್ಮ ವಿಚಾರಗಳು, ನಮ್ಮ ಭಾವನೆಗಳು, ಚಿಂತನೆಗಳು ಅವ್ರಿಗೆ ಚೆನ್ನಾಗಿ ಗೊತ್ತು. ಅವರೆಲ್ಲರೂ ಕೂಡ ಶಿಕ್ಷಕ ಬಂಧುಗಳಿರಲಿ ಮತ್ತು ಸಾಮಾನ್ಯ ಕಾರ್ಯಕರ್ತರಿರಲಿ, ಅವರೆಲ್ಲ ನನ್ನ ಪರವಾಗಿಯೇ ಭಾಳ ಪ್ರೀತಿಯಿಂದ ನನ್ನ ಗೆಲುವಿಗೆ ಶ್ರಮಿಸ್ತಾರೆ.
ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು ಶಿಕ್ಷಣ ಸಚಿವರಾಗಲ್ಲ, ಎಂ ಬಿ ಬಿ ಎಸ್ ಮಾಡಿರೋರು ಉನ್ನತ ಸಚ ಶಿಕ್ಷಣ ಸಚಿವರಾಗಲ್ಲ. ತುಂಬ ಜನ, ಯಾಕಂದರೆ ನಿಮಗೆ ವೋಟರ್ಗಳು ತುಂಬ ಬುದ್ಧಿವಂತ ಸಮುದಾಯ, ಟೀಚರ್ಗಳು, ಪ್ರೊಫೆಸರ್ಗಳೆಲ್ಲ ಇರ್ತಾರೆ. ಮರಿತಿಬ್ಬೇಗೌಡರು ಈ ಸಾರಿ ಗೆಲುವನ್ನ ದಾಖಲಿಸಿದ್ರೆ ಶಿಕ್ಷಣ ಸಚಿವರು ಆಗ್ತಾರಾ ಅಂತ?
ಇದ್ರ ಬಗ್ಗೆ ನಾನು ಏನೂ ಹೇಳೋದಿಲ್ಲ. ಆದರೆ ನಾನು ಶಿಕ್ಷಕ ಬಂಧುಗಳಲ್ಲಿ ನನ್ನನ್ನು ಮತ್ತೊಮ್ಮೆ ನಿಮ್ಮ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ನಾನು ಕೇಳ್ತೇನೆ. ಆ ಮುಂದಿಂದೆಲ್ಲ ವಿಚಾರ ಆ ನಂತರ ಅದು ಕಾಂಗ್ರೆಸ್ ಪಕ್ಷದ ವರಿಷ್ಠರುಗಳು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅವರುಗಳದು ತೀರ್ಮಾನಗಳು ಅವೆಲ್ಲ ಮಾಡ್ತಕ್ಕಂಥದ್ದು. ಅದ್ರ ಬಗ್ಗೆ ನನಗೆ ಯಾವುದೇ ನಿರೀಕ್ಷೆ ಇಲ್ಲ. ನನಗೆ ಶಾಸಕ ಶಾಸಕ ಸಾ
ಮರಿ ಮರಿ ಮರಿತಿಬ್ಬೇಗೌಡ್ರೇನು ರಾಜಕೀಯ ಸನ್ಯಾಸಿರು ಐದು ಬಾರಿ ಗೆದ್ರು ಯಾಕೆ ಸಚಿವರು ಆಗ್ತೀನಿ ಅನ್ನೋದು ನಿಮ್ಮ ಬಾಯಲ್ಲಿ ಬರ್ತಾ ಇಲ್ವಲ್ಲ ಸರ್?
ನನಗೆ ನಿರೀಕ್ಷೆ ಇಲ್ಲ. ನನಗೆ ಶಾಸಕತನನೇ ಸಾಕು. ನನ್ನ ಶಿಕ್ಷಕರ ಪರವಾಗಿ ಆಡಳಿತ ಪಕ್ಷದಲ್ಲಿ ನಾನು ಇಪ್ಪತ್ತು ವರ್ಷದ ನಂತರ ನಾನು ಬಂದರೆ ಏನೋ ಒಂದು ಖುಷಿಯಾಗಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಸ್ವಲ್ಪ ನಮ್ಮ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಏನಾದರೂ ನಾವು ಒಂದಷ್ಟು ಒಳ್ಳೆ ಕೆಲಸ ಮಾಡ್ಬೋದು ಅನ್ನುವಂಥ ವಿಶ್ವಾಸ ನನಗಿದೆ.
ಅಲ್ಲ, ಕೊಟ್ರೆ ಬೋನಸ್ ಅಂತ ನಿಮ್ಗೆ ಕೊಟ್ರೆ ಬೋನಸ್ ಅಂತ ಅಲ್ಲ, ಸಚಿವರು ಕೊಟ್ರೆ ಬೋನಸ್ ಅಂತ
ಅದು ನನಗೆ ಭಾಳ ಸಂತೋಷ. ಏ ಏನೇ ಕೊಡಲಿ ಬಿಡಲಿ, ಕೊಡದೇ ಇರಲಿ, ನನಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಟಿಕೆಟ್ ತಗೊಂಡದ್ದೇ ನನಗೆ ದೊಡ್ಡ ಖುಷಿ. ನಾನು ಶಿಕ್ಷಕ ಬಂಧುಗಳು ಶಾಸಕರನ್ನು ಮಾಡಿ ಅಂತ ನಾನು ಅವರಲ್ಲಿ ಕೇಳ್ತೇನೆ.
ನೀನು ಸಾಗರದಲ್ಲಿ ಇರ್ತಾ ಇದ್ದೀರ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮರಿತಿಬ್ಬೇಗೌಡರ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬೇರೆ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.